ಚರಣ ಪನ್ನಗ ಶಯನ ಪವನ ಚರಣ ನಾರಾಯಣ ಲಕ್ಷ್ಮೀ ನಾರಾಯಣ.
ನಾರಾಯಣ ಜೈ ಶ್ರೀರಾಮ್.
ದರ್ಶನ ಕೋರಿ ನಾನಿಂದೆ ತೆರೆಯೋ ಬಾಗಿಲನು ನನ್ನ ಸೇವೆಯು ಬಾಳಿಗೆ ಚೆನ್ನ.
ದೀರ್ಘ ಇದಕ್ಕೆಲ್ಲ ಮೂಲ ಕಾರಕತ್ವ ನಮ್ಮ ಮನೇಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಆಗಬೇಕು.
ಬನ್ನಿ, ಫೋಟೋಸ್ ಫೋಟೋಸ್ ಪೋಸ್ಟ್ ಫೋಟೋ. ಬನ್ನಿ ಬನ್ನಿ. ನೋಡಲಿ photographers. Hello, welcome back to Vidhya shree vlogs. ಇವತ್ತು ನಾನು ಸುಲಿಬೆಲೆಗೆ ಬಂದಿದ್ದೀನಿ. ಆ್ಯಂಡ್ ಇವತ್ತು ಲಾಸ್ಟ್ ಶನಿವಾರ ಆಗಿರುತ್ತೆ. ಹಾಗೆ ಇಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಇದೆ ಅಜ್ಜಿಯವ್ರ ಮನೆಯಲ್ಲಿ. ಸೊ ಹಾಗಾಗಿ ಇಲ್ಲಿಗೆ ಬಂದಿದ್ದೀವಿ. ಆ್ಯಂಡ್ ಈಗ ಫಸ್ಟು ತಿಂಡಿ ಮಾಡಿಕೊಂಡು ವ್ಲಾಗ್ನ ಶುರು ಮಾಡ್ತೀನಿ. ಇಲ್ಲ, ಮಮ್ಮಿ ಆಲ್ರೆಡಿ ಎಡೆ ಹಾಕ್ತಾ ಇದ್ದಾರೆ. ನಾವು ಶನಿವಾರದಲ್ಲಿ ಯಾವಾಗಲೂ ನಾವು ಎಡೆ ಹಾಕ್ತೀವಿ ದೇವರಿಗೆ ಅಂತ ಹೇಳ್ಬಿಟ್ಟು. ಸೊ ಕಾಳು ಸಾರು, ಪಾಯಸ, ಕೋಸಂಬರಿ ಎಲ್ಲ ಮಾಡಿ ಎಡೆ ಹಾಕ್ತೀವಿ. ಯಾವಾಗಲೂ ಯೂಶ್ವಲಿ ಸಂಜೆ ಮಾಡ್ತಾ ಇದ್ದಿದ್ದು, ಈ ಸಲ ಬೆಳಗ್ಗೆನೆ ಮಾಡಿದ್ದಾರೆ. ಯಾಕೆ ಮೊನ್ನೆ ಎಲ್ಲ ಬಂದಿಲ್ವಾ ವಿಡಿಯೋದಲ್ಲಿ? ತಿರ್ಗೆ ಈ ಕಡೆ ತಿರ್ಗೆ ತಿರ್ಗೆ ನೋಡಿ ನೋಡಿ, ಇವಳು ಪಾಪ ನಾಚಿಕೆ ಇವಳಿಗೆ. ಬಂದು ಎಲ್ಲ ರೆಡಿಯಾಗಿ ಈಗ ಅಜ್ಜಿ ಮನೆಗೆ ಹೋಗಬೇಕು. ಅಲ್ಲಿಗೆ ಪೂಜೆಗೆ ಎಲ್ಲರೂ ಬಂದ್ಬಿಟ್ಟಿದ್ದಾರೆ, ನಾವೇ ಲೇಟಾಗಿ ಹೋಗ್ತಾ ಇರೋದು. ಸೊ ಆಲ್ಮೋಸ್ಟ್ 11:45 ಆಗಿದೆ ಈಗ ಟೈಮು. ಹೋಗೋಣ ಬನ್ನಿ. ಸಿಕ್ಕಾಪಟ್ಟೆ ಜನ ಜಾಸ್ತಿ ಇರೋದ್ರಿಂದ ನಾನು ಹಿಂದೆಗಡೆ ನಿಂತ್ಕೊಂಡಿದ್ದೆ. ಆಮೇಲೆ ನಮ್ಮ ದೊಡ್ಡಪ್ಪ ಜಾಗ ಬಿಡಿಸಿ ಮುಂದೆಗಡೆ ಕಳಿಸಿದ್ರು, ವೀಡಿಯೋ ಮಾಡೋದಕ್ಕೆ ಹೆಲ್ಪ್ ಆಗುತ್ತಲ್ವಾ ಹಾಗಾಗಿ. ಆ್ಯಂಡ್ ಇದು ಬಂದು ಕತೆ ಎಲ್ಲ ಓದಿದ್ದಾದಮೇಲೆ ಮಹಾಮಂಗಳಾರತಿ ಮಾಡ್ತಾ ಇರೋದು. ಸೊ ಕತೆ ಎಲ್ಲ ವೀಡಿಯೋ ಮಾಡೋದಕ್ಕಾಗಲಿಲ್ಲ, ನಾನು ಹೊರಗಡೆ ಎಲ್ಲೋ ಕೂತ್ಕೊಂಡಿದ್ದೆ, ಒಳಗಡೆ ಎಲ್ಲ ಫಿಲ್ ಆಗೋಗಿತ್ತು ನಾನು ಬರೋಷ್ಟರಲ್ಲಿ. ಸೊ ಹಾಗಾಗಿ ಈ ಹೊರಗಡೆ ಕೂತ್ಕೊಂಡಿದ್ದೆ. ಸೊ ಇದು ಬಂದು ಮಾಡಿಸ್ತಾ ಇರೋದು ನಿಮ್ಮೆಲ್ಲರಿಗೂ ಗೊತ್ತೇ ಇರುತ್ತೆ, ನಮ್ಮ ಅಜ್ಜಿ ಮನೆಯಲ್ಲಿ ಮಾಡಿಸ್ತಾ ಇರೋದು. So for the first time ನಮ್ಮ ಮನೆ ಹಿಸ್ಟ್ರಿಯಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸ್ತಾ ಇರೋದು. ನಾವು ಮನೆ ಗುರು ಪ್ರವೇಶಗಳು ಮಾಡಿದಾಗೂ ಅಷ್ಟೇ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸಿರ್ಲಿಲ್ಲ. ಸೊ ಇಲ್ಲೇ ಫಾರ್ the first time ನಮ್ಮ ಮನೆ ಹಿಸ್ಟ್ರಿಯಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡ್ತಾ ಇರೋದು. ಸೊ ನಮ್ಮ ಅಜ್ಜಿಗೆ ಎಲ್ಲ ಕ್ರೆಡಿಟ್ಸ್ ಹೋಗ್ಬೇಕಾಗಿರೋದು ಆ್ಯಕ್ಚುಲಿ ಹೇಳಬೇಕು ಅಂತ ಅಂದರೆ. ಸೊ ಅವರು ಹಠ ಮಾಡಿ ಮಾಡಿಸಿರೋ ಅಂಥದ್ದು, ಅಂದರೆ ಹಠ ಅಂತಲ್ಲ. ಸೊ ನಮ್ಮ ಕಡೆ ನಾನ್ ವೆಜ್ ಜಾಸ್ತಿ ತಿಂತೀವಿ, ಸೊ ಅವಾಗೆಲ್ಲ ಬಿಟ್ಟಿರೋದಕ್ಕಾಗಲ್ಲ, ಅದೊಂದು main reasons first of all. So ಈಗ ಆರತಿ ನಡೀತಾ ಇದೆ. ಆ್ಯಂಡ್ ನೋಡಿ, ಆದಷ್ಟು ವೀಡಿಯೋಸ್ನ ಹೇಗಿತ್ತೋ ಹಾಗೆ ಒರಿಜಿನಲಾಗಿ ಹಾಕ್ತೀನಿ, because ಹಾಡು ಎಲ್ಲ ಸಕ್ಕತ್ತಾಗಿದೆ. ಸೊ ನಿಮಗೂ ಕೂಡ ಇಷ್ಟ ಆಗಿರುತ್ತೆ. ಸೊ ನೋಡಿ.
ದೇವತಾ ರಕ್ಷಾಂ ಧಾರಯಾಮಿ.
ವಾ ಅಪಾಮೀನಸ್ಯ ಯಃ ಪರಸ್ವ ಮಹೇಶ್ವರಃ. ವೇದೋಕ್ತ ಮಂತ್ರ ಪುಷ್ಪಾಂಜಲಿಂ ಸಮರ್ಪಯಾಮಿ. ಅತಃ ಪ್ರಾರ್ಥನಾ. ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮೋ ನಮಃ.
ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮೋ ನಮಃ.
ನಮಸ್ತೇಸ್ತು ವಿಷ್ಣು ಪ್ರಚೋದಯಾತ್. ಅತೋತ್ತರ ಮಂಗಲ ನೀರಾಜನಂ. ಓಂ
ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ ಗಚಯನ ಪಾವನ ಚರಣ ಪನ್ನಗಚಯನ ಪಾವನ ಶರಣ ನಂಬಿದೆ ನಿನ್ನ ಕಾಪಾಡು ಶ್ರೀ ಸತ್ಯನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಸತ್ಯನಾರಾಯಣ.
ಈಗ ಒಬ್ಬೊಬ್ಬರೇ ಬಂದು ಅಕ್ಷತೆ ಹೂ ಎಲ್ಲ ಹಾಕ್ತಾ ಇದ್ದಾರೆ. ತುಂಬ ಲಾಂಗ್ ಕ್ಯೂ ಇದ್ದಿದ್ದರಿಂದ ನಾನು ಇಲ್ಲೇ ಸೈಡಲ್ಲಿ ಬಾಗ್ಲ ಹತ್ರನೇ ನಿಂತ್ಕೊಂಡ್ಬಿಟ್ಟಿದ್ದೀನಿ. ಸೊ ಅವರೆಲ್ಲ ಬಂದು ಬಂದು ಅಕ್ಷತೆ ಹಾಕಿ ಹೋಗ್ತಾ ಇದ್ರು. ಆ್ಯಂಡ್ the favourite song ಹಾಡ್ತಾ ಇದ್ದೀವಿ ಈಗ.
ಹರಿನಾಮದ ಮಂತ್ರ ನೀ ಕಂಬಿದೆ, ನೀನೆಂದು ಚಿರವಾಗಿ ನೀನಿರು, ನನ್ನಲ್ಲಿ ಮುಂದಾಗಿ ಉಸಿರಾಗಿರು, ಕಾಪಾಡು ಶ್ರೀ ಸತ್ಯನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ. ಕನಕ ಬೇಕೆಂದು ನಾ ಬೇಡೆನು, ನನಗಾಗಿ ಏನನ್ನು ನಾ ಬೇಡೆನು, ಧನ ಕನಕ ಬೇಕೆಂದು ನಾ ಬೇಡೆನು.
ಒಂದ್ ನಾಲ್ಕೈದು ಜನ ಇಟ್ಕೊಳ್ಳಿ.
ಸುಖ ಶಾಂತಿ ನೆಮ್ಮದಿಯ ನೆಲೆಯಾಗಲಿ. ಮಾಡಿದೆ ಕರುನಾಡು ನೀ ನಮ್ಮ ಕಾಪಾಡಿದೆ,
ಬರಿದಾದ ಮಡಿಲನ್ನು ನೀ ತುಂಬಿದೆ,
ನಾ ಕಾಣದಾನಂದ
ಚರಣ ಪನ್ನಗ ಶಯನ ಪವನ ಚರಣ ನಂಬಿದೆ ನಿನ್ನ ಕಾಪಾಡು ಶ್ರೀ ಸತ್ಯನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಸತ್ಯನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಸತ್ಯನಾರಾಯಣ
ಸತ್ಯನಾರಾಯಣ. ಜೈ ಶ್ರೀರಾಮ್.
ಅಲ್ಲಿ ಮುಂದೆ ಇರೋರು ಸ್ವಲ್ಪ ಜಾಗ ಮಾಡ್ಕೊಡಿ, ಹೂವು ಹಾಕ್ಲಿ ದೇವ್ರಿಗೆ.
ದರ್ಶನ ಕೋರಿ ನಾನೆಂದೇ.
ಎಲ್ಲ ಮುಗೀತು, ಪೂಜೆ ಎಲ್ಲ ಮುಗೀತು. ಆ್ಯಂಡ್ ಇನ್ನೇನಿದ್ರು ಆಶೀರ್ವಾದ ತೊಗೊಳೋದಷ್ಟೇ ಬಾಕಿ ಇರೋದು. ಹೊರಗಡೆ ತುಂಬ ಜನ ಇದ್ರಲ್ವ, ಸೊ ಅವರೆಲ್ಲ ಇನ್ನೂ ಅಕ್ಷತೆ ಮತ್ತು ಹೂವು ಹಾಕಿರಲಿಲ್ಲ ದೇವ್ರಿಗೆ. ಸೊ ಅವರೆಲ್ಲ ಬರ್ತಾ ಇದ್ದಾರೆ ಈಗ. ಆ್ಯಂಡ್ ತುಂಬ ಜಾಸ್ತಿ ಜನಕ್ಕೆ ಏನು ಹೇಳಿರಲಿಲ್ಲ ನಾವು. ಸೊ ನಾವು ಜಾಸ್ತಿ ಜನಕ್ಕೆ ಹೇಳಿದ್ರೆ ಇಲ್ಲಿ ಜಾಗ ಸ್ಪೇಸ್ ಅಷ್ಟೊಂದು ಮನೆ ಒಳಗಡೆ ಸಾಕಾಗಲ್ಲ. ಸುಮ್ಮನೆ ತುಂಬ ಹತ್ತಿರ ರಿಲೇಟಿವ್ಸ್ ಅವ್ರಿಗೆ ಮಾತ್ರ ಹೇಳ್ಕೊಂಡಿದ್ದು ಅಜ್ಜಿಯವರು. ಸೊ ಬ್ಯಾಂಗ್ಳೂರಲ್ಲಿರೋರು, ಅಂದರೆ ಇಲ್ಲಿ ಸಿಟಿಯಲ್ಲಿರೋರಿಗೆ ಮತ್ತು ಅವರ ತವ್ರ ಮನೆ ಕಡೆಯವ್ರಿಗೆ ಅಷ್ಟೇ ಹೇಳಿದ್ದು, ಜಾಸ್ತಿ ರಿಲೇಷನ್ ಅವ್ರಿಗೆ ಯಾರಿಗೂ ಹೇಳಿರಲಿಲ್ಲ.
ಹೂವು ಎಲ್ಲ ಹಾಕಿ ಮುಗಿಸ್ಕೊತಾ ಇದ್ದಾರೆ.
ಎಲ್ಲರೂ ಬಂದು
ಆ್ಯಂಡ್ ನಮ್ಮ ದೊಡ್ಡಪ್ಪ ಅವರು ನೋಡಿ, ನಮ್ಮ ದೊಡ್ಡಪ್ಪ, ದೊಡ್ಡಮ್ಮಂದರು, ಅಮ್ಮ ಎಲ್ಲರೂ ಇಲ್ಲೇ ಇದ್ದಾರೆ. ಅಷ್ಟೊಂದೆಲ್ಲ ನೀಟಾಗಿ ವೀಡಿಯೋಸ್ನ ಮಾಡೋಕ್ಕಾಗಲಿಲ್ಲ, ಜಾಸ್ತಿ ಜಾಸ್ತಿ ಜನ ಇರೋದ್ರಿಂದ ಸ್ವಲ್ಪ ಸ್ವಲ್ಪ ಅಲ್ಲಲ್ಲಲ್ಲಿ ತಗೊಂಡಿದ್ದೀನಿ. ಎಲ್ಲೆಲ್ಲಿ ವೀಡಿಯೋಸ್ ತೆಗಿಯೋಕ್ಕಾಯ್ತು ಅಲ್ಲಲ್ಲಿ ತೆಗ್ದಿದ್ದೀನಿ ಅಷ್ಟೇ.
ಈಗ ಪೂಜೆ ಎಲ್ಲ ಕಂಪ್ಲೀಟ್ ಆಗಿರೋದ್ರಿಂದ ದಂಪತಿಗಳೆಲ್ಲ ಸೇರಿ ಆಶೀರ್ವಾದ ತಗೋತಾರೆ ಪುರೋಹಿತರ ಹತ್ರ. ಸೊ ಇವರು ಬಂದು ಇಲ್ಲೇ ಮಣಿ ಸ್ವಾಮೀಜಿ ಅಂತ ಹೇಳ್ಬಿಟ್ಟು ನಮ್ಮ ಪಾಂಡುರಂಗ ಸ್ವಾಮಿ ದೇವಸ್ಥಾನದಲ್ಲಿ ಪುರೋಹಿತರಾಗಿದ್ದಾರೆ. ಸೊ ಇವರು ತುಂಬ ಚೆನ್ನಾಗಿ ಪೂಜೆಯನ್ನು ನಡೆಸ್ಕೊಡ್ತಾರೆ. ಸೊ ಒಂಥರ ಫ್ಯಾಮಿಲಿ ಪುರೋಹಿತರ ಥರ ಇವರು ನಮಗೆ. ಆ್ಯಂಡ್ ಇಲ್ಲಿ ರಮೇಶ್ ದೊಡ್ಡಪ್ಪ, ಚೈತನ್ಯ ಮತ್ತು ರೂಪ ದೊಡ್ಡಮ್ಮನ ಫ್ಯಾಮಿಲಿ ಅಲ್ಲೇ ಲೈಕ್ ಸಿಂಗಲ್ ಸಿಂಗಲ್ ದಂಪತಿಗಳ ಸಮೇತ ಆಶೀರ್ವಾದ ತಗೊತಾ ಇದ್ದಾರೆ. ಆ್ಯಂಡ್ ಹಾಗೆ ದೊಡ್ಡಮ್ಮಂದ್ರದ್ದು ಮತ್ತು ಜಗದೀಶ್ ಅಣ್ಣ ಅವ್ರದ್ದೆಲ್ಲ ತಗೊಳಕ್ಕಾಗಲಿಲ್ಲ ಕ್ಲಿಪ್ಪಿಂಗ್, ನಾನು ಆ ಸೈಡ್ ಇದ್ದೆ. ಆ್ಯಂಡ್ ಈಗ ವಿಜಯ್ ಚಿಕ್ಕಮ್ಮ ಮತ್ತು ಅವ್ರ ಫ್ಯಾಮಿಲಿ ತಗೋತಾ ಇದ್ದಾರೆ. ಆ್ಯಂಡ್ ಫೈನಲಿ ಬಂತು ನಮ್ಮ ಹರೀಶ್ ಅಣ್ಣ, ಅತ್ತಿಗೆ ಮತ್ತು ಅಜ್ಜಿದು. ಸೊ ಮುಖ್ಯ ಕಾರಣವಾದವರು ಇವರೇ, ನಮ್ಮ ಅಜ್ಜಿ.
ರೋಚನೋ ರೋಚಮಾನಃ ಶೋಭನಃ ಶೋಭಮಾನಃ ಕಲ್ಯಾಣಃ. ಧನಂ ಧಾನ್ಯಂ ಪಶುಂ ಭೋಗೀರ್ತಿಲಾಭಂ ಶತಸಂವತ್ಸರಗ್ರಹ ಪ್ರಸಾದ ಫಲಸಿದ್ಧಿದ್ವಾರ ಉತ್ತಮ ಸಂತಾನ ಫಲ ಪ್ರಾಪ್ತಿರಸ್ತು.
ದೀರ್ಘ ಇದಕ್ಕೆಲ್ಲ ಮೂಲ ಕಾರಕರ್ತರನ ಅವ್ರ ಮನೇಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಆಗ್ಬೇಕು.
ಶತಮಾನಂ ಭವತಿ ಆಯುಷ್ಯಾಭಿ ಆರೋಗ್ಯಾಭಿ.
ವೃದ್ಧಿರಸ್ತು.
ಆತದ್ ಬಿಡ್ ದೊಡಪ್ಪ.
ಎಲ್ಲಾರ್ಗೂ ಬರಂಗ್ ಮಾಡಿ ಪ್ರಸಾದ.
ಬನ್ನಿ ಬನ್ನಿ. Bless to eat this ಅಲ್ವಾ ಪಾಪು? ಮೂತಿ ಇದು ಏನೋ ಆಗೋಗ್ಬಿಟ್ಟಿದೆ ಇಲ್ಲಿ. ಹಾಂ, ಈಗ ಸರಿ ಆಯ್ತು ಅಲ್ವಾ ಪಾಪು?
ಹಾಗೆ ಚೈತನ್ಯಂದು ಒಂದಷ್ಟು ಫೋಟೋಸ್ ಹಿಡಿಸ್ಕೊಂಡಿದ್ದಾಯಿತು, ನಾನು ಕೂಡ ಅವಳ ಜೊತೆ ಫೋಟೋ ಹಿಡ್ಕೊಂಡಿದ್ದಾಯಿತು. ಈಗ ಅರ್ಶಿನ ಕುಂಕುಮ ತಾಂಬೂಲ ಕೊಡ್ತಾ ಇದ್ದಾರೆ. ಸೊ ಅತ್ತಿಗೆ ಮತ್ತು ಚೈತನ್ಯ ಎಲ್ಲ ಸೇರಿಕೊಂಡು ಅರ್ಶಿನ ಕುಂಕುಮ ತಾಂಬೂಲ ಕೊಡ್ತಾ ಇದ್ದಾರೆ. ನಾವೆಲ್ಲ ಇಲ್ಲಿ ಕುತ್ಕೊಂಡಿದ್ದೀವಿ. ಸಿಕ್ಕಾಪಟ್ಟೆ ಬಿಸಿಲು ಕೂಡ ಇತ್ತು ಅವತ್ತು.
ಮತ್ತಿನ್ನೇನು?
ಬೆಳಗ್ಗೆ ಹೋದಾಗ ಯಾರು ಇರಲಿಲ್ಲ.
ಬತ್ತು ಬರ್ತಾ ಇದ್ದಾರೆ.
ಇವಾಗ ಖಾಲಿ ಆಗಿರ್ತಾರೆ. ಅಯ್ಯ ರಶ್. ಅನಿಲ್ ಚೆನ್ನಾಗಿದ್ಯಪ್ಪ.
ಬನ್ನಿ. ಆರೆ ಯೋಯ್ ಬತ್ತೆ ಚರಿ ಮಾನ್ವಿತ್.
ಹಾಗೆ ನನ್ನ ತಂಗಿ ಪಾಪು ಕೂಡ ಬಂತು. ಆ್ಯಂಡ್ ಅವಳು ಸ್ವಲ್ಪ ಲೇಟಾಗಿ ಬಂದ್ಲು. ಅದಾಗಿ
ಜ್ವರ ಬಂದಿದೆ.
ಮುಗಿಸ್ಕೊಂಡು ನಾವು ಬಂದಿದ್ದು ಊಟದ ಸೆಕ್ಷನ್ಗೆ. ಸೊ ಬೇಗನೆ ಹೊಸ ಮನೆಯವರೆಲ್ಲ, ನನ್ನ ಚಿಕ್ಕಮ್ಮಂದ್ರೆಲ್ಲ ಮನೆ ಹತ್ರ ಹೋಗ್ಬೇಕಿತ್ತು, because ಅವ್ರು ಇನ್ನೂ ಎಡೆ ಹಾಕಿರಲಿಲ್ಲ. ಮಮ್ಮಿ ಬೇಗನೆ ಎಡೆ ಹಾಗೆಲ್ಲ ತಯಾರಿ ಮಾಡಿ ಎಲ್ಲ ಹಾಕಿದ್ರು. ಬಟ್ ಚಿಕ್ಕಮ್ಮಂದ್ರೆ ಯಾರೂ ಮಾಡಿರಲಿಲ್ಲ. ಸೊ ಹಾಗಾಗಿ ಫಸ್ಟ್ನೇ ಬಂತಿಗೆ ನಾವು ಕೂತ್ಕೊಂಡ್ವಿ ಊಟ ತಿನ್ನೋದಕ್ಕೆ ಅಂತ ಹೇಳ್ಬಿಟ್ಟು. ಊಟಕ್ಕೆ ಒಬ್ಬಟ್ಟು ಊಟ ಆ್ಯಂಡ್ ಪಲ್ಯ, ಕೋಸಂಬರಿ, ಪಾಯಸ, ಒಬ್ಬಟ್ಟು, ತುಪ್ಪ, ಪಲಾವ್ ಎಲ್ಲ ವೆರೈಟೀಸ್ ಊಟ. ಸತ್ಯನಾರಾಯಣ ಸ್ವಾಮಿ ಪೂಜೆಗಳಂತೂ ಸಿಕ್ಕಾಪಟ್ಟೆ ಈ ಮಂತಲ್ಲಿ ನಡೀತಾ ಇರುತ್ತೆ. ಸೊ ನಮಗೂ ಅಷ್ಟೇ ಒಂದು ಆಲ್ಮೋಸ್ಟ್ ನಾವು ವೀಡಿಯೋಸ್ ಹಾಕ್ತಾ ಇರ್ತೀನಿ ನೋಡಿ, ಎಷ್ಟು ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಹೋಗಿದ್ದೀವಿ ಅಂತ ಹೇಳ್ಬಿಟ್ಟು.
ಇವರು ಕೊರಿಯೋಗ್ರಾಫರ್. ಹೌದಾ? ನಾವ್ ಯಾರು ಇಲ್ಲ ತಿನ್ನೋದಕ್ಕೆ ಅನ್ಕೊಂಡು ಕುತ್ಕೊಂಡು ತಿಂತಾ ಇದೀವಿ.
ಇದು ನಾನ್ ವೆಜ್ ಅಲ್ಲ, ವೆಜ್.
ಇಲ್ಲೋಡಿ ಇಲ್ಲೋಡಿ ಕೊಡಿ ನೋಡಿ ಅಲ್ಲಿ ಫೋಟೋಗ್ರಾಫರ್ಸು.
ಬಿಟ್ಟು ಬರೀ ನಡಿ ಹಂಗ್ಲಿ. ಅಡುಗೆ ಮಾಡಬೇಕು, ಎಡೆ ಹಾಕ್ಬೇಕು. ಬಮ್ಮಿ, ಇವತ್ತು ಶನಿವಾರ ಮಾಡ್ತೀವಿ.
ಅಲ್ವಾ?
ಏನಲ್ವಾ? ಓಹೋ ಓಹೋ, ಊರು ಯಾವಾಗ ಇರ್ತದ ಬಾ. ಅಕ್ಕ, ಊಟ ಆಯ್ತಾ?
ಗೊತ್ತು. ಯಾರದು? ಯಾರು ಫೋನಲ್ಲಿ? ಯಾರು ಫೋನಲ್ಲಿ? ಹಾಂ, ಲಕ್ಷ್ಮಿ ಚಿಕ್ಕಮ್ಮ ಫೋನ್ ಮಾಡೋರು ಯಾರೋ. ಸಹನ ಮೊಬೈಲ್ ನೋಡು.
ಯಾಕೆ ದೊಡ್ಡಮ್ಮ? ಇನ್ನು ಲೇಟು ದೊಡ್ಡಮ್ಮ, ಆಮೇಲೆ ಬರ್ತೀನಿ.
ಇಲ್ಲಿ ಮಂಡಿಗಾಲಲ್ಲಿ ಪಾಪು ನಡೀತಾ ಇದೆ. ಸೊ ಎಲ್ಲರೂ ನೋಡ್ತಾ ಇದ್ದಾರೆ, ಮೋನಿ, ಅಪ್ಪ ಎಲ್ಲರೂ ಕೂತ್ಕೊಂಡು. ಸೊ ಅವ್ರಿಗೇನೋ ಒಂಥರ ಖುಷಿ, ಮಕ್ಕಳು ಈ ಥರ ಎಲ್ಲ ಓಡಾಡಿದ್ರೆ ಎಷ್ಟು ಖುಷಿ ಆಗುತ್ತೆ ಅಲ್ವಾ? ಸೊ ನಮ್ಮನೆಗೆ ಫಸ್ಟ್ನೇ ಮೊಮ್ಮಗು ಇದು. ಆ್ಯಂಡ್ ಎಷ್ಟು ಖುಷಿ ಆಗುತ್ತೆ ಅಲ್ಲ ಪಾಪುನ ಈ ಥರ ಎಲ್ಲ ನೋಡೋದಕ್ಕೆ. ಆ್ಯಂಡ್ ಇದು ಗೊತ್ತಿಲ್ಲ ಅವರಿಗೆ ನಾನು ವೀಡಿಯೋಸ್ನ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀನಿ ಅಂತ, ನಾನು ಏನೂ ಹೇಳೂ ಇರಲಿಲ್ಲ. ಸೊ ಆದರೂ ರಿವೀಲ್ ಮಾಡಿಬಿಟ್ಟೆ ನಾನು. It's okay ಅಲ್ವಾ? ಹಾಂ, ಬೈತಾರೇನೋ ನೋಡಬೇಕು. ನಾನು ವೀಡಿಯೋಸ್ ಎಲ್ಲ ನೋಡಿದ್ದಾದಮೇಲೆ ಕುಸುಮ ಬೈತಾಳೇನೋ ಗೊತ್ತಿಲ್ಲ ನನಗೆ. ಬಟ್ ಕೇಳ್ದೇನೆ ನಾನು ವೀಡಿಯೋಸ್ನೆಲ್ಲ ಅಪ್ಲೋಡ್ ಮಾಡಿಬಿಟ್ಟಿದ್ದೀನಿ ಈಗ.
ಯಾ ಯಾ.
ಹಾಗೆ ನಾವು ಕೂಡ ಒಂದು ಸೆಲ್ಫಿ ತಗೊಂಡ್ವಿ. ದೀಕ್ಷಾ ಸಿರಿ ಕಾಲೇಜ್ಗೆ ಹೋಗಿದ್ರು, ಅವ್ರಿಗೆ ಲೀವ್ ಇರಲಿಲ್ಲ.
Photos, photos, post photos. ಅರ್ಶಿನ ಕುಂಕುಮ ಕೊಡ್ರೆ ಅಂತ ಹೇಳಿದ್ರೆ ಇಲ್ಲಿ ಇವಳೊಬ್ಬಳು ಫೋಟೋ ಕ್ಯಾಮ್ರಾ. ಹಾಂ, ಇಲ್ಲಿ ನೋಡಿ, ಅರ್ಶಿನ ಕುಂಕುಮ ಕೊಡ್ದಿರ ಎಂತ ಮಾಡ್ತಿದ್ದಾರೆ ನೋಡಿ.
ದೀಕ್ಷಾ, ಸಿರಿ, ಚಿಂಟು ಅವ್ರು ಯಾರಿಗೂ ಲೀವ್ ಸಿಗಲಿಲ್ಲ, ಅವ್ರು ಯಾರೂ ಬಂದಿರಲಿಲ್ಲ. ಸೊ ಅವರೆಲ್ಲ ಸಂಜೆ ಈವ್ನಿಂಗ್ ಬಂದಿದ್ರಂತೆ. ಸೊ ನಮ್ಮ ಮನೆ ಹತ್ರನೇ, I mean ನಮ್ಮ ಊರ ಹತ್ರನೇ ಏರ್ಪೋರ್ಟ್ ಆಗಿರೋದ್ರಿಂದ ಎಷ್ಟು ಕೆಳಗಡೆಗೆ ಹೋಗುತ್ತೆ ಗೊತ್ತಾ ಏರೋಪ್ಲೈನ್ಸ್ ಎಲ್ಲ. ಆ್ಯಂಡ್ ಈಗ ಲಾಸ್ಟ್ ಬಂತು ಇವರೇ ಕೂತಿರೋದು ನೋಡಿ. ದೊಡ್ಡಪ್ಪ, ದೊಡ್ಡಮ್ಮ, ಅಣ್ಣ ಮತ್ತು ದೊಡ್ಡಮ್ಮ ಮತ್ತು ನಮ್ಮಮ್ಮ ಲಾಸ್ಟಲ್ಲಿ ಕೂತಿರೋದು. ಆ್ಯಂಡ್ ಕೆಳಗಡೆ ನೋಡಿ ಮೋಹನ್ ಅವರು, ಬ್ಯಾಂಗ್ಳೂರ್, I mean ಸಿಟಿಯಿಂದ ಬಂದಿರೋ ದೊಡ್ಡಪ್ಪ, ದೊಡ್ಡಮ್ಮಂದರು, ಚಿಕ್ಕಮ್ಮಂದರು ಎಲ್ಲ ಕೆಳಗಡೆ ಕೂತ್ಕೊಂಡು ಹರಟೆ ಹೊಡಿತಾ ಇದ್ದಾರೆ. ಎಷ್ಟೊಂದು ಜನ ಎಲ್ಲ ಹೊರಟ್ರು ಮನೆಗೆ. ಆ್ಯಂಡ್ ನಾವೆಲ್ಲ ಈವ್ನಿಂಗ್ ಹೋಗೋದು ಅಂತ ಹೇಳ್ಬಿಟ್ಟು ಎಲ್ಲ ನಾವೆಲ್ಲ ಗೆಟ್ ಟುಗೆದರ್ ಆದಾಗ ಇದೇ ಥರ ಇರುತ್ತೆ. ಸೊ ಇವರೆಲ್ಲ ಇಲ್ಲಿ ಕೂತ್ಕೊಂಡಿದ್ದಾರೆ, ನಾವು ಮೇಲೆಗಡೆ ಇದ್ದೆ. ಆ್ಯಂಡ್ ಸಹನಾ ಅವರೆಲ್ಲ ಹೊರಟ್ರು, because ಅವ್ರ ಮನೇಲೂ ಎಡೆ ಎಲ್ಲ ಹಾಕ್ಬೇಕಿತ್ತಲ್ವ, ಹಾಗಾಗಿ ಅವ್ರು ಹೊರಟ್ರು.
ನಿಮ್ಮದೇ ಬ್ಯಾನರ್ ಕಕ್ಕದು, ಲಾಸ್ಟಲ್ಲಿ ಊಟ ಮಾಡ್ತಾವ್ರೆ ಅಂತ. ಅಮ್ಮ ಇಲ್ಲೇ.
ಈವ್ನಿಂಗ್ ಆಗ್ತಾ ಆಗ್ತಾ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಹೊರಡ್ತಾ ಇದ್ದಾರೆ. ಎಲ್ಲ ಸಿಟಿಯಿಂದ ಬಂದವರೆಲ್ಲ ದೂರ ಅಲ್ವಾ, ಟ್ರಾಫಿಕ್ ಬೇರೆ, ಹೋಗಬೇಕು ಅಂತ ಹೇಳ್ಬಿಟ್ಟು ಒಬ್ಬೊಬ್ಬರೇ ಹೊರಡ್ತಾ ಇದ್ದಾರೆ. ಆ್ಯಂಡ್ ನಾನು ಕೂಡ ನೈಟ್ವರೆಗೂ ಇದ್ದು ಊಟ ಎಲ್ಲ ಮುಗಿಸ್ಕೊಂಡು ಚಂದು ಅವ್ರನ್ನ ಮತ್ತೆ ಪಿಕ್ ಮಾಡಿಕೊಂಡು ನಾನು ಮನೆಗೆ ಬಂದಿದ್ದು. ಸೊ ನೈಟ್ ಈಗ ಹೊರಡ್ಬೇಕಾದ್ರೆ ತಗೊಂಡಂಥ ಕ್ಲಿಪ್ಪಿಂಗ್ ಕೂಡ ಆ್ಯಡ್ ಮಾಡಿದ್ದೀನಿ. ಸೊ ಎಲ್ಲರಿಗೂ ಈ ವ್ಲಾಗ್ ಇಷ್ಟವಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಈ ವ್ಲಾಗ್ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾವುದಾದ್ರೂ ಚೇಂಜಸ್ ಮಾಡಬೇಕು ಅಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಈ ಡೆಕೋರೇಷನ್ಸ್ ಎಲ್ಲ ಹೇಗಿತ್ತು, ಪೂಜೆ ಹೇಗಿತ್ತು ಅಂತ ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
So thank you for watching this vlog. Lots of love. ನಿಮ್ಮ ಪ್ರೀತಿ ಸದಾ ಹೀಗೆ ಇರಲಿ ನನ್ನ ಮೇಲೆ. Thank you.